ಕರ್ನಾಟಕದಲ್ಲಿ ಒಟ್ಟು ನೂರ ಐವತ್ಮೂರು ನಮೂನೆಯ ಹಾವುಗಳುಂಟು. ಇವುಗಳಲ್ಲಿ ಹದಿನೈದು ಹಾವುಗಳು ವಿಷಲಕ್ಷಣವನ್ನ ಪಡೆದಿವೆ. ಅವುಗಳಲ್ಲಿ ನಾಲ್ಕು ಹಾವುಗಳು ಜೀವವನ್ನ ತೆಗೆಯಬಲ್ಲಷ್ಟು ವಿಷವನ್ನ ತಮ್ಮ ಒಡಲಲ್ಲಿ ರೂಢಿಸಿಕೊಂಡಿರುತ್ತವೆ. ಹಾವು ಕಚ್ಚಿದಾಗ ಏನು ಮಾಡಬೇಕು? ಅದು ವಿಷದ ಹಾವೋ ಅಲ್ಲವೋ ನಮಗೆ ಗೊತ್ತಿರೋಲ್ಲ. ಅಂತಹ ಸಂದರ್ಭದಲ್ಲಿ ಕೆಲವು ಕ್ರಮಗಳನ್ನು ಕೈಗೊಳ್ಳಬೇಕು. ಮೊದಲನೆಯದು ಧೈರ್ಯವನ್ನ ಹೇಳಬೇಕು. ಹಾವು ಕಚ್ಚಿರುವ ಸ್ಥಳ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಅಗತ್ಯ. ನಮ್ಮ ಚಲನಚಿತ್ರಗಳಲ್ಲಿ ನಾಯಕ ಏನು ಮಾಡ್ತಾನೆ, ನಾಯಕಿಗೆ ಹಾವು ಕಚ್ಚಿಬಿಡುತ್ತೆ, ತಕ್ಷಣವೇ ತನ್ನ ಬಾಯಿ ಹಾಕಿ ರಕ್ತವನ್ನು ವಿಷದ ಸಮೇತ ಹೀರಿ ಹೊರಗೆ ಚೆಲ್ಲುವ ಹಾಗೆ ಚಿತ್ರೀಕರಿಸ್ತಾರೆ. ಇದು ನೂರಕ್ಕೆ ನೂರರಷ್ಟು ಮೌಢ್ಯದಿಂದ ಕೂಡಿದೆ. ಇನ್ನು ಕೆಲವರು ಏನು ಮಾಡ್ತಾರೆ, ಚಾಕು ತಗೊಂಡು ಪ್ಲಸ್ ಆಕಾರದಲ್ಲಿ ಕತ್ತರಿಸಿ ರಕ್ತವನ್ನು ಹರಿಸಿ ಏನೇನೋ ಸರ್ಕಸ್ ಮಾಡೋಕೆ ಹೋಗ್ತಾರೆ.
कौन है ये लोग? कहां से आते हैं ये?
ದಯವಿಟ್ಟು ಅದನ್ನು ಮಾಡಬೇಡಿ. ಇನ್ನು ಮೂರನೆಯವರು ಎಲ್ಲಿ ಹಾವು ಕಚ್ಚಿದೆಯೋ ಅದರ ಮೇಲ್ಭಾಗದಲ್ಲಿ ಬಿಗಿಯಾಗಿ ಬಟ್ಟೆಗಳನ್ನು ಕಟ್ಬಿಡ್ತಾರೆ. ರಕ್ತ ಸಂಚಾರ ನಿರ್ಬಂಧಕ ಅಂತ ಹೇಳ್ತೇವೆ, ಅದನ್ನು ಟೂರ್ನಿಕೆ ಅಂತ ಹೇಳ್ತೇವೆ. ಅದು ಅಗತ್ಯ ಇಲ್ಲ. ಮತ್ತೇನು ಮಾಡಬೇಕು? ಹಾವು ಕಚ್ಚಿರುವ ಅಂಗ ಇದೆಯಲ್ಲ, ಅದು ಕೈ ಅಥವಾ ಕಾಲು, ಅದು ಅಲುಗದಂತೆ ಭದ್ರವಾಗಿ ದೇಹಕ್ಕೆ ಅದನ್ನು ಬಿಗಿದು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಆ ವ್ಯಕ್ತಿಯನ್ನು ಸಮೀಪದ ಆಸ್ಪತ್ರೆಗೆ ಕರೆದೊಯ್ಯಬೇಕು. ಅಷ್ಟೇ ನಾವು ಮಾಡಬೇಕಾದದ್ದು. ಇದನ್ನು ಪ್ರತಿಯೊಬ್ಬರೂ ಸಹ ತಿಳಿದಿರಬೇಕು. ಆ್ಯಂಟಿ ಸ್ನೇಕ್ ವೆನಮ್ ಅಂತ ಸಿಗುತ್ತೆ. ಈ ನಾಲ್ಕೂ ಹಾವುಗಳು ಯಾವ ಹಾವೇ ಕಚ್ಚಲಿ ಅವುಗಳನ್ನು ನಿಗ್ರಹಿಸುವ ಪ್ರತಿವಿಷ ಉಂಟು. ಇದು ಪ್ರತಿಯೊಂದು ಹಳ್ಳಿಯಲ್ಲೂ ಇದ್ದರೆ ತುಂಬ ಒಳ್ಳೆಯದು. ಇದಿಷ್ಟು ಮಾಡ್ತು ಅಂತ ಹೇಳ್ತಂದರೆ ನಾಗರ ಹಾವು ಆಗಲಿ ಇನ್ಯಾವುದೇ ವಿಷದ ಹಾವು ಆಗಲಿ ಕಚ್ಚಿತು ಅಂದರೆ ಜೀವ ಉಳಿಸುವ ಸಾಧ್ಯತೆ ಇರುತ್ತೆ.